ಔಟ್ ಪ್ಲೇಯರ್ ತೆಳಗ್ ಕೂತ್ಕೋಬೇಕು, ದಯವಿಟ್ಟು ತೆಳಗೊಡ್ರಿ.
9-7ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. 2 ಅಂಕದ ಮುನ್ನಡೆಯೊಂದಿಗೆ ನಾಗನೂರ್. ಮತ್ತೊಮ್ಮೆ ಆಕಾಶ್ ದಾಳಿ ಭಾಗದಲ್ಲಿ. ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ. 9-8ರ ಮಧ್ಯೆ ಪಂದ್ಯ. ಔಟ್ ಪ್ಲೇಯರ್ ಕೆಳಗೆ ಕೂತ್ಕೊಳ್ರಿ. ಲಾಸ್ಟ್ ಸರ್, ಎಷ್ಟು ನಿಮಿಷ? ಕೊನೆ 4 ನಿಮಿಷ. ಎರಡು ತಂಡದ ನಾಯಕರ ಗಮನಕ್ಕಾಗಿ ಅಂತಿಮ 4 ನಿಮಿಷದ ಆಟ ಮಾತ್ರ ಬಾಕಿ. Do or die. Third raid, decide raid to Aralimatti. Last 3 minutes go. ಕೊನೆ 3 ನಿಮಿಷ. On the line of bonus. 9-9ರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ಕಾದ್ ನೋಡ್ಬೇಕಿಲ್ಲಿ ಗೆಲುವಿನ ರೂವಾರಿಗಳು ಯಾರಾಗ್ತಾರಂತ. Do or die. Naganur third raid, decide raid.
2 ಪಾಯಿಂಟ್ಸ್. ಅದ್ಭುತವಾದ ದಾಳಿ. 11-9ರ ಮಧ್ಯೆ ಪಂದ್ಯ ಇದೆ. ಅಂಕಕ್ಕಾಗಿ ಹುಡುಕಾಟ ನಡೀತಾ ಇದೆ. ಅದ್ಭುತವಾದ ದಾಳಿ ಆಗ್ತಾ ಇದೆ. ಜೋರ ಚಪ್ಪಾಳೆ ಬರಬೇಕು ಪ್ರೇಕ್ಷಕರ.
ಆಕಾಶ್, ತೆಳಗ್ ಕೂತ್ಕೋರಿ.
ಕೊನೆಯ 2 ನಿಮಿಷ. The last 2 minutes go. On the line of bonus.
Sorga ತಂಡದವರು ಜಲ್ದಿ ಮೈದಾನದಲ್ಲಿ ಬರಬೇಕು. ಸೋರ್ಗ ಮಾರುತೇಶ್ವರ ಸೋರ್ಗ ಅಂತಿಮ ಪಂದ್ಯಕ್ಕಾಗಿ. ಗೆದ್ದ ತಂಡದವರು ಇಲ್ಲೇ ನಿಲ್ಬೇಕು.
ಬಬ್ಲಾನರ, ಬಬ್ಲಾನ ರೆಡಿಯಾಗಿ ಬರಪ್ಪ, ಟೈಮ್ ಭಾಳ ಆಗಿದೆ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ. 12-11, ಅರಳಿಮಟ್ಟಿ ಪರವಾಗಿ. 12-12 ಸಮಬಲ. ಚಪ್ಪಾಳೆ, ಜೋರ ಚಪ್ಪಾಳೆ. ಮಿಸ್ಟೇಕ್ ಆಗ್ತಾ ಇದೆ ಡಿಫೆನ್ಸಿವ್ ಭಾಗದಲ್ಲಿ. 12-12ರ ಮಧ್ಯ ಪಂದ್ಯ.
ಅಣ್ಣಾರ, ಬಂದೈತೆ ನೋಡ್ರಿ ಅಣ್ಣಾರ. ನಾಗನೂರ್ ವರ್ಸಸ್ ಅರಳಿಮಟ್ಟಿ.
ಪಂದ್ಯ ಬಿಗ್ ಗೋಲ್ ಆಗಿದೆ.
ಪಂದ್ಯ ಈಕ್ವಲ್ ಆಗಿದೆ.
ಪಂದ್ಯ ಬಿಗ್ ಗೋಲ್ ಆಗಲಿಕ್ಕೆ ಕಾರಣೀಭೂತ ಆಟಗಾರ.
1 point.
1 point Aralimatti.
Aralimatti.
Naganur first raid.
Naganur first.
Akash.
Akash raid. ದಾಳಿ ಭಾಗದಲ್ಲಿ ಆಕಾಶ್ ರೈಡ್ ಮಿಷನ್. ಆಕಾಶದಿಂದ ದಾಳಿ ಭಾಗದಲ್ಲಿ ಕ್ಯಾಚ್ ಆಗಿಬಿಟ್ರು ಆಕಾಶ್ ಅವರು.
ವೇಟ್ ಮಾಡಿ, ಸ್ಕೋರ್ ಹೇಳಿ ಸರ್. 1-1 ದಾಳಿ ಮುಕ್ತಾಯ.
2 ಅಂಕ ಅರಳಿಮಟ್ಟಿ.
0 Naganur.
Naganur.
Second raid Aralimatti.
6. ಹೋಗೋ ಏಕ.
ಸ್ಕೋರ್ ಹೇಳ್ರಿ ಸರ್. 2-2 ದಾಳಿ ಮುಕ್ತಾಯ.
3-3 ಅಂಕ.
ಆ? ಜಡ್ಗನವ್ರು ಸರ್ ಹೇಳ್ರಿ.
ನಾಗನೂರ 3, ಅರಳಿಮಟ್ಟಿ 4.
ಏ ಅಲ್ರಿ, ಅರಳಿಮಟ್ಟಿ 3, ನಾಗನೂರ್ 2.
ಹಾ, 3-2. ಇಲ್ಲ, ಒಂದು
ಲೇಟ್ ಭಾಳ ಐತಿ.
ಚೆಸ್ ನಂಬರ್ ಹೇಳ್ಬೇಡಿ ಸರ್.
ಅಲ್ಲೈತೆ.
ಸರ್, ನೀವು ಬರೇ ರೈಡ್ ನಂಬರ್ ಅಷ್ಟೇ ಹೇಳ್ರಿ, ನಾವು ಸ್ಕೋರ್
ಓಕೆ. ಅರಳಿಮಟ್ಟಿ second raid ready, start.
ಏನ್ ಸರ್ ಅಪ್ಪ ಪ್ಲೇಯರ್ ಸರ್?
ಏ ಗೆರೆ ಮುಟ್ಟಿ ಊರಲ್ಲಪ್ಪ.
ದಯವಿಟ್ಟು ಯಾರು ಕೂಡ ಬರಬೇಡ್ರಿ. ಒಂದು ಒಳ್ಳೆ ಪಂದ್ಯ ಇದೆ.
ಅರಳಿಮಟ್ಟಿ ನಾಲ್ಕನೇ ದಾಳಿ, ಚೆಸ್ಟ್ ನಂಬರ್ 3.
4-4 ಸಮಬಲ.
ಒಳ್ಳೆ ಪಂದ್ಯ ಇದೆ. ಪ್ರೇಕ್ಷಕರು ಒಂದು ಬಾರಿ ಜೋರಾದ ಚಪ್ಪಾಳೆ ಕೊಡಿ ಎರಡೂ ತಂಡಗಳಿಗೆ.
ನಾಗನೂರ್ ಬಸ್ಸು. ಎಷ್ಟನೇ ರೈಡ್ ರೀ? ನಾಲ್ಕನೇ ದಾಳಿ.
5-4.
Bonus point.
Bonus. Last raid Aralimatti.
Last raid, chest number 10.
Score ಹೇಳಿ ಪಡಪ್ಪ. 6-4.
Naganur last raid ಸು.
ಇಲ್ಲಿ 6-5. ಲಾಸ್ಟ್ ರೈಡ್ ಇದೆ. ಟ್ಯಾಕಲ್. 6-5ರ ಮಧ್ಯೆ ಪಂದ್ಯ, ಒಂದು ಅಂಕದ ಮುನ್ನಡೆಯಲ್ಲಿ.
ಬಿಡಿ ಅಂಪೈರ್. Raider out.
Golden raid. ದಾಳಿ ಕಾದ್ ನೋಡ್ಬೇಕಿಲ್ಲಿ ಹನುಮಂತರವರ ದಾಳಿ ಭಾಗದಲ್ಲಿ. ಅದ್ಭುತವಾದ ದಾಳಿ. Match is